ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಶಿಕ್ಷಕರಾಗಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಶಾಲೆಯ ಅಭ್ಯುದಯಕ್ಕೆ ಶ್ರಮಿಸಿ ಗ್ರಾಮೀಣ ಭಾಗದ ಸಾವಿರಾರು ವಿದ್ಯಾರ್ಥಿಗಳ ಬದುಕಿನ ಬೆಳಕಾಗಿ ಇದೀಗ ವಯೋ ನಿವೃತ್ತಿ ಹೊಂದಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಕೆಎನ್ ಶಿವಕುಮಾರ್ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡುವ ಸಮಾರಂಭವೊಂದು ಮಳವಳ್ಳಿ ತಾಲೂಕಿನ ಬಂಡೂರು ಗ್ರಾಮದಲ್ಲಿ ಭಾನುವಾರ ಏರ್ಪಾಡಾಗಿತ್ತು ಹಳೆ ವಿದ್ಯಾರ್ಥಿ ಬಳಗ ಆಯೋಜಿಸಿದ್ದ ಬೃಹತ್ ಸಮಾರಂಭದಲ್ಲಿ ಶಾಲೆಯ ಗಣಿತ ಶಿಕ್ಷಕರಾಗಿ ನಂತರದಲ್ಲಿ ಮುಖ್ಯೋಪಾಧ್ಯಾಯರಾಗಿ ಗುಡಿಸಲಿನಲ್ಲಿ ಆರಂಭವಾದ ಶಾಲೆಗೆ ಸುಸಜ್ಜಿತ ಕಟ್ಟಡ ನಿರ್ಮಿಸುವ ಮೂಲಕ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದೆ ಅಲ್ಲದೆ ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರ ಭವ್ಯ ಭವಿಷ್ಯಕ್ಕೆ ತಲಪಾಯ ಹಾಕಿದ ಕೆಎನ್ ಶಿವಕುಮಾರ್ ಹಾಗೂ ಶ್ರೀಮತಿ ಅವರಿಗೆ ನೆರೆದಿದ್ದ ಸಹಸ್ರಾರು ಮಂದಿ ಹಳೆ ವಿದ್ಯಾರ್ಥಿಗಳ ಬಳಗ ಅದ್ದೂರಿ ಸನ್ಮಾನದ ಮೂಲಕ ಬೀಳ್ಕೊಡುಗೆ ನೀಡಿದರು ಇದೇ ಸಂದರ್ಭದಲ್ಲಿ ಶಾಲೆಯ ಹಾಲಿ ಅಧ್ಯಕ್ಷರಾದ ಮರೇಗೌಡ ಕಾರ್ಯದರ್ಶಿ ಪುಟ್ಟ ಬಸವಯ್ಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಚಿಕ್ಕಲಿಂಗಯ್ಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರಾಮಚಂದ್ರಯ್ಯ ಶಾಲೆಯ ನಿರ್ದೇಶಕರುಗಳಾದ ಕಿರುಗಾವಲು ಹೋಬಳಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯಕುಮಾರ್ ಬಂಡೂರು ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಓಂಪ್ರಕಾಶ್ ಕಲ್ಲಾರೆಪುರದ ಮಂಜುನಾಥ್ ಚಂದ್ರಶೇಖರ್ ಶಿವಮೂರ್ತಿ ಸೋಮರಾಜು ದೇವು ಮತ್ತಿತರರು ಸಮಾರಂಭದಲ್ಲಿ ನೋ ಸೈಡ್ ಬಡಿಸಿನು ಬಡದ ಸಿತಿ ಗುಡಿ ಮೇಲೆ ಕೈಗಳಿಗೆ ಇವತ್ತು ಧನ್ಯವಾದ ಸಲ್ಲಿಸತಾವೆ

ಏನು ಹೇಳಬೇಕು ನನ್ನದು ಗೊತ್ತಾಗ್ತಾ ಇಲ್ಲ ಯಾಕಂದ್ರೆ ಸಂಪೂರ್ಣವಾಗಿ ಎಲ್ಲವೂ ಮುಂದುವರೆ ಬಿಟಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಬಿ ಡಿಯನ್ನು ಮುಗಿಸಿದ ನಂತರ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಕಾಣಿಟ್ಟಿದ್ದಾಗ ನನ್ನ ಪ್ರವೇಶ ಈ ಬಂಡೂರಿನ ಶಾಲೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಹೆಸರಿನಲ್ಲಿ ಜೂನ್ ಹದಿನೆಂಟನೇ ತಾರೀಕು ನನಗೆ ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ನನ್ನ ವೃತ್ತಿ ಆರಂಭ ಆಯಿತು ಆ ವೃತ್ತಿ ಆರಂಭ ಆಗ್ಬೇಕಾದ್ರೆ ನನ್ನನ್ನು ಇಲ್ಲಿಗೆ ಪರಿಚಯಿಸಿದ ಪರಿಚಯಿಸಿದಂತ ಒಬ್ಬ ವ್ಯಕ್ತಿಯನ್ನು ನಾನು ನೆನಪಿಸ್ಕೊಳ್ಬೇಕು ಆದ್ರೆ ಇಲ್ಲಾರು ಅಲ್ಲ ನಮ್ಮ ಊರಿನಿಂದ ಈ ಒಂದು ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬರ್ತಿದ್ದಂತಹ ಒಬ್ಬ ಶಿಕ್ಷಕರಾದಂತಹ ಶ್ರೀ ಪರಶಿವಮೂರ್ತಿ ಅವರು ಇಲ್ಲಿಗೆ ನನ್ನ ಪರಿಚಯ ಪೂಜಿಸಿದ್ರು ಅಲ್ಲಿನ ನನ್ನ ಒಂದು ಪ್ರಾರಂಭ ಆಯಿತು ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭ ಆಯಿತು ಈ ಶಿಕ್ಷಕ ವೃತ್ತಿಗೆ ಬಂದ ನಂತರ ಇಲ್ಲಿ ಇದ್ದಂತಹ ಆಗಿನ ಮುಖಂಡರುಗಳು ಹಿರಿಯರುಗಳು ಮತ್ತೆ ಈ ಯಾತಕ್ಕ ಈ ಒಂದು ಸ್ಕೂರಿನಲ್ಲಿ ಶಾಲೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಆಗಿನ ತೊಂಬತ್ತೊಂದನೇ ಇಸುವಿನಲ್ಲಿ ಈ ವಿದ್ಯಾಭ್ಯಾಸವನ್ನು ಪ್ರಾಥಮಿಕ ಪಾಠಶಾಲೆ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಹೆಣ್ಣು ಮಕ್ಕಳಿಗೆ ಮುಂದಿನ ಪರಗದಲ್ಲಿ ಹೋಗ್ತಾ ಹೋಗಕ್ಕೆ ಆಗ್ತಾ ಇರಲಿಲ್ಲ ಅವರು ಅದೇ ಕೊನೆ ಹೋಗ್ತಿತ್ತು ಅವಾಗ ಊರಿನ ಪುಗಡ್ಡರ್ಗಳೆಲ್ಲರೂ ಸೇರಿಕೊಂಡು ಒಂದು ಚರ್ಚೆಯನ್ನ ಮಾಡಿ ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ ಇಲ್ಲಿ ಒಂದು ಪ್ರೌಢಶಾಲೆಯನ್ನ ಸೇರಿದ್ರೆ ತೆರೆದ್ರೆ ಎಲ್ಲಾ ಮಕ್ಕಳುಗಳನ್ನು ಮುಂದಿನ ವಿದ್ಯಾಭ್ಯಾಸವನ್ನ ಮುಗಿಸ್ತಾರೆ ಅಥವಾ ಮುಂದಿನ ವಿದ್ಯಾಭ್ಯಾಸವನ್ನ ಅವ್ರು ಮಾಡ್ತಾರೆ ಅನ್ನುವಂತ ಉದ್ದೇಶದಿಂದ ಅವಾಗ ತೆರೆದು ಅದು ಇಲ್ಲಿಯವರೆಗೂ ಸಹ ನಿಮ್ಮೆಲ್ಲರ ಸಹಕಾರ ಮತ್ತು ಸಹಾಯದಿಂದ ನಡ್ಕೊಂಡು ಬರ್ತಾ ಇದೆ ನಾನು ಪ್ರಾರಂಭವಾದಾಗ ನನ್ನನ್ನು ಇಲ್ಲಿಗೆ ಆಯ್ಕೆ ಮಾಡಿ ಶಿಕ್ಷಕ ವೃತ್ತಿಗೆ ಸೇರಿಸಿದ್ರು ಸಹ ಶಿಕ್ಷಕನಾಗಿ ಸೇರಿ ಸೇರಿದಾಗಲೇ ನಾನು ಮುಖ್ಯ ಶಿಕ್ಷಕರಾಗಿಯೂ ಸಹ ಕಾರ್ಯನಿರ್ವಹಿಸಬೇಕು ಅನ್ನುವಂತಹ ರೀತಿ ನಾನು ಹೇಳಿದ್ರು ಈ ಒಂದು ಅವರು ಇಟ್ಟಿದ್ದಂತಹ ವಿಶ್ವಾಸ ಅವರ ಮೇಲೆ ನನ್ನ ಮೇಲೆ ಇಟ್ಟಿದ್ದಂತಹ ವಿಶ್ವಾಸ ನನ್ನನ್ನು ನನ್ನ ಇಲ್ಲಿವರೆಗೂ ಸಹ ನನ್ನನ್ನು ಉಳಿಸ್ಕೊಂಡು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡುವ ರೀತಿ ನಾನು ಯಾಕೆ ಯಾಕೆಂತ ಹೇಳಿದ್ರೆ ಸುಂಿ ಕೊಡೋಕಾಗೋದಿಲ್ಲ ನಾನು ಸೇರಿನಾಗಲೂ ನಾನು ಮುಖ್ಯ ಶಿಕ್ಷಕ ಮನೆಗೆ ಹೋಗ್ಬೇಕಾದ್ರೂ ಸಹ ನಾನು ಮುಖ್ಯ ಶಿಕ್ಷಕನಾಗಿ ಸಹ ಆಗ ಶಾಲೆ ಒಂದೊಂದು ತರಗತಿ ಒಂದೊಂದು ಕಡೆ ನಡೀತಾ ಇತ್ತು ಆದರೆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದೊಂದು ತರಗತಿ ಎಂಟನೇ ಒಂದು ಕಡೆ ಒಂಬತ್ತನೇ ತರಗತಿ ಒಂದು ಕಡೆ ಹತ್ತನೇ ತರಗತಿಯಿಂದ ಪ್ರಾರಂಭದಲ್ಲಿ ಒಂದು ಎಂಟನೇ ತರಗತಿ ಮಾತ್ರ ಪ್ರಾರಂಭ ನೈಟ್ ತೊಂಬತ್ತೊಂದನೇ ಇಸ್ವಿನಲ್ಲಿ ತೊಂಬತ್ತೆರಡನೇ ಇಸ್ವಿನಲ್ಲಿ ಒಂಬತ್ತನೇ ತರಗತಿ ತೊಂಬತ್ ಮೂರನೇ ಇಸ್ವಿನಲ್ಲಿ ಹತ್ತನೇ ತರಗತಿ ಮೊದಲನೇ ಒಂದು ಬ್ಯಾಚು ತೊಂಬತ್ಮೂರ ತೊಂಬತ್ನಾಲ್ಕನೇ ಬ್ಯಾಚು ಹಾಗೆ ಆವಾಗ ಏನಾಗಿತ್ತು ಆ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ತೆರೆದಂತ ಒಂದು ಶಾಲೆಯನ್ನ ಇದುವರೆಗೂ ಸಹ ನಮ್ಮ ವಿದ್ಯಾಸಂಸ್ಥೆ ಸಾರ್ವಜನಿಕ ವಿದ್ಯಾಸಂಸ್ಥೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬಂದಿದೆ ಅದನ್ನ ನೋಡ್ಕೊಳ್ಳೋದಕ್ಕೆ ನನಗೊಂದು ಉಸ್ತುವಾರಿ ಕೊಟ್ಟಿದ್ರು ಅದನ್ನ ನಾನು ಮಾಡುವಂತ ರೀತಿ ತಮ್ಮಲ್ಲಿ ಏನಿಸಿದೇ ಗೊತ್ತಿಲ್ಲ ನಾನು ಪ್ರಾಮಾಣಿಕವಾಗಿ ಮಾಡಿದೆ ಈ ಪ್ರಾಮಾಣಿಕವಾಗಿ ಮಾಡಿದಂತಹ ಒಂದು ನನ್ನ ಸೇವೆಯನ್ನು ಗುರುತಿಸಿ ಇವತ್ತು ನೀವೆಲ್ಲರೂ ಸಹ ನನ್ನ ನಿವೃತ್ತಿಯನ್ನ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ನನಗೆ ಏನೋ ಅರಗಸ್ಕೊಳಕ್ಕೆ ಕಷ್ಟ ಆಗ್ತಾ ಇದೆ ನನಗೆ ಯಾಕೆಂದ್ರೆ ಇಷ್ಟು ವರ್ಷಗಳು ಮೂವತ್ತೆರಡು ಬ್ಯಾಚ್ ಗಳ ಸ್ಟೂಡೆಂಟ್ಸ್ ಗಳು ಸಹ ಗೊತ್ತಾಗ್ತಾ ಇದೆಯಾ ಎಲ್ಲರೂ ಸಹ ಈ ಎಲ್ಲರೂ ಸೇರ್ಕೊಂಡು ಈ ಒಗ್ಗಟ್ಟಾದಂತ ಕೆಲಸಗಳನ್ನ ಮಾಡಿದ್ರಲ್ಲ ಇದನ್ನ ನಾನು ಏನ್ ಹೇಳಬೇಕು ಇದಕ್ಕೆ ನಾನು ಹೇಳೋದಕ್ಕೆ ಪದಗಳೇ ಇಲ್ಲ ಈ ಒಂದು ಶಾಲೆ ಪ್ರಾರಂಭವಾದ ನಂತರ ಈ ಒಂದು ಶಾಲೆಗೆ ಬೇಕಾದಂತಹ ನಮ್ಮ ವಿದ್ಯಾ ಸಂಸ್ಥೆಯ ಜೊತೆಗೆ ನಮ್ಮ ಶಾಲೆಲಿ ಕಲಿತಂತ ವಿದ್ಯಾರ್ಥಿಗಳು ಏನ್ ಮಾಡಿದ್ರಪ್ಪ ಅಂತಂದ್ರೆ ಸೇರಕೊಂಡ ಅನುಕೂಲಕರಣವನ್ನು ಮಾಡ್ ಕೊಟ್ಟಿದ್ದಾರೆ ಅದನ್ನ ನಾವು ನೆನಪಿಸ್ಕೊಂಡೇಬೇಕು ಇಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ನಿಮ್ಮ ಕನ್ನಡಿಗಳನ್ನ ಕಾಣುಸ್ತಾಯಿದೆ ಏನಪ್ಪ ಅಂತ ಹೇಳಿದ್ರೆ ಹಾಗೆಟಿ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಕುಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಒತ್ತಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ